ರಾಜ್ಯ ಸರ್ಕಾರಕ್ಕೆ ಏನು ಬೊಕ್ಕಸಕ್ಕೆ ನಷ್ಟ ಆಗ್ತಿದೆ ಅಂತೇಳಿ ಚರ್ಚೆ ಆಗ್ತಾಯಿದೆ. ಮೊದಲೇ ನಮಗೆ ಜಿ ಎಸ್ ಟಿ ಹಣನ ನಮಗೆ ಬರಬೇಕಾದ ಹಣನೇ ಕೊಡ್ತಾಯಿಲ್ಲ ಇವರು. ಇನ್ನು ಹೆಚ್ಚಿಗೆ ಬರಬೇಕಾದ್ರೆ ಅವ್ರ ಹತ್ರ ನಿರೀಕ್ಷೆ ಮಾಡಲಿಕ್ಕೆ ನಮಗೇನು ಸಾಧ್ಯ ಇಲ್ಲ. ಕೆಲವು ಪರ್ಸೆಂಟೇಜ್ ಹೆಚ್ಚು, ಕೆಲವು ಕಡೆ ಕಡಿಮೆ ಆಗಿದ್ದಾವೆ. ಅದೇನು ದೊಡ್ಡ ಕೊಡುಗೆ, ಬಂಪರ್ ಕೊಡುಗೆ ಅಂತೇಳ್ತಕ್ಕಂಥದ್ರಲ್ಲಿ ಏನು ಅರ್ಥ ಇಲ್ಲ. ಯಾವುದೋ ಒಂದನ್ನು ಹೆಚ್ಚು ಮಾಡೋದು, ಯಾವುದೋ ಒಂದು ಕಡಿಮೆ ಮಾಡೋದ್ರ ಮೂಲಕ ಕೇಂದ್ರ ಸರ್ಕಾರದವರು ಏನು ಕೆಲವು ಬಂಪರ್ ಕೊಟ್ಬಿಟ್ರು ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಸರಿಯಾದಲ್ಲ. ಮೊದಲೇ ಆ ಜಿ ಎಸ್ ಟಿ ಹಾಕಿದ್ದೇ ತಪ್ಪು. ಹಾಲು ಮೇಲೆ ಹಾಕಿನೇ, ಮೊಸರು ಮೇಲೆ ಹಾಕಿದ್ನೆ ಅಂತಕ್ಕಂಥದ್ದನ್ನು ಮಾಡಿ ಈಗ ಅದನ್ನು ತೆಗೆದೀವಿ ತೆಗೆದೀವಿ ಬಂಪರ್ ಕೊಟ್ಟಿವಿ ಅಂತಕ್ಕಂಥ ಹೇಳಿಕೆಗಳು ಭಾಳ ಹಾಸ್ಯಾಸ್ಪದ ಹೇಳಿಕೆಗಳು. ಇಂಥ ಹೇಳಿಕೆಗಳಿಂದ ಜನರು ಮರಳಾಗೋದಿಲ್ಲ ಅಂತಕ್ಕಂಥ.
ಇದು ಪರ್ಸೆ ಈಗ ಇಳಿಸಿದ್ದಾರೆ.
ಅದೇ ಮೊದಲು ಏರಿಸೋದು, ಆ ನಂತರ ಒಂದು ರೂಪಾಯಿ ಕಡಿಮೆ ಮಾಡೋದು, ಇದೇ ಅವ್ರ ಪ್ರವೃತ್ತಿ. ಅದು ಜನರನ್ನ ಮೋಸ ಮಾಡೋಕೆ, ಜನರಿಗೆ ದಾರಿ ತಪ್ಪಿಸೋ ಕೆಲಸ ಕೇಂದ್ರ ಸರ್ಕಾರ ಮಾಡುತ್ತೆ.
ಬಿಹಾರ್ ಎಲೆಕ್ಷನ್
ರಾಜ್ಯ ಸರ್ಕಾರ ಕೊಡಬೇಕಾದ ಹಣನೇ ಕೊಡ್ತಾ ಇಲ್ಲ, ನೀವು ಕೊರತೆ ಏನು ಲೆಕ್ಕ ಹಾಕೋದು ಇವ್ರ ಹತ್ತಿರ? ಅವ್ರ ಹತ್ತಿರ ನಾವು ಏನು ನಿರೀಕ್ಷೆ ಇಟ್ಟುಕೊಂಡ್ರು, ಏನು ಭಾವನೆಗಳನ್ನ ಇಟ್ಟುಕೊಂಡ್ರು ಜನತೆಗೆ ಮಾತ್ರ ಮೋಸ ಮಾಡೋದು ಅವ್ರು ಬಿಡ್ತಾನೇ ಇಲ್ಲ.
ಬಿಹಾರ್
ರಾಜ್ಯಕ್ಕೂ ಮೋಸ ಮಾಡ್ತಾರೆ, ರಾಜ್ಯದ ಜನತೆ ನಮ್ಮ ಜಿ ಎಸ್ ಟಿ ಹಣ ನಮಗೆ ಕೊಡಲಾರ್ದವ್ರ ಹತ್ರ ನಾನು ಏನನ್ನು ನಿರೀಕ್ಷೆ ಮಾಡ್ಬೋದು?
ಬಿಹಾರ್ ಎಲೆಕ್ಷನ್ ಇದೆ ಸರ್, ಆ ಕಾರಣಕ್ಕೆ ಏನಾದ್ರು ಈಗ.